ಹಲೋ, ನಮಸ್ಕಾರ. Welcome back to mdcouplesvlog. ಎಲ್ರು ಹೇಗಿದ್ದೀರಾ? ಮೊನ್ನೆ ಇಟಂಗಿ ಯಾಕೆ ಬಂದಿರು, ಅದು ಬ್ಲಾಗ್ ಮಾಡಿದ್ದೆ, ವಿಡಿಯೋ ಮಾಡಿದ್ದೀನಿ. ಅದನ್ನು ನೋಡ್ಕೊಂಡು ವಾಪಸ್ ಬನ್ನಿ. ಅದು ಹಾಯ್ ಹೇಳು. ಹಂಗೆ ಕಪ್ಪ, ಹಂಗೆ ಆಯ್ತು. ಇಟ್ಟಂಗಿ ರಾಡಿ ಎಲ್ಲ ಬಡದು ಬಂದು ಉಣ್ಕೊಂಡು ಉಣ್ಕೊಂಡು. ಇಟಂಗಿ ಹೋಗಿ ಯಾರು ಬಂದಾರು, ಬಟ್ಟೆ ಹಚ್ಚತ್ತಾರು. ಬೆಳಿಗ್ಗೆನ ಬಂದಾರ ಎಲ್ಲ. ಇನ್ನೊಂದು ಸರ್ ಎಲ್ಲ ಆಗಿದಾವೆ ನಮ್ಮ ಉಗ್ಯುವ. ಇವಾಗ ಮತ್ತೆ ಅಲ್ಲಿ ಉಗ್ಯಾತಾರ. ಒಟ್ಟು ಮಂದಿ ಹಂಗೆ ಇವ್ರು ನೋಡ್ಬಿಡ್ರಿ. ನಗಾಸ್ತಿ ಯಾಕೋ? ನಮ್ದು ಇಟ್ಟೋಟಿಗೆ ರಾಡ್ ಹಾಕಿತ್ತು, ಇನ್ನೂ ಆಗಿಲ್ಲ. ರಾಣು ಯಾಕೋ ನೋಡತ್ತಾಪ ನನ್ನ ನೋಡತ್ತ ಫೋನ್ ಇಡ್ರ ಆತ ಆಕಿ ಅಲ್ಲಪ್ಪ. ಇಟ್ಟೊತ್ತಿಗೆ ರಾಡ್ ಹಾಕಿತ್ತು, ಯಾಕೆ ಆಗುದಿಲ್ಲ ನೋಡಿ ಹಂಗೆ ಹೇಳ್ತಾನೆ. ಲೆಕ್ಕ ಮಾಡಿಕೊಡೋದು ಇದ್ರ ಇದಾತು. ಇದಕ್ಕೆ ಇನ್ನಾರು ಗಾಡಿ ಐತಿ. ಭಾಳ ಜನ ಬಂದಾರ ಉಗ್ಯಾಕ. ಅವ್ರು ಹೆಂಗೆ ಲಡ್ ಲಡ್ ಇಟ್ಕೋತಾರ ನೋಡ್ರಿ. ಯಾರು ಎಲ್ಲಾರು ಇಟ್ಕೊಂಡು ಹೊಂಟದಾರ. ಉಯ್ ಬಿತ್ತು. ಈಗ ಹೇಳ್ರಿ, ಈಗ ಹೇಳ್ರಿ. ಹಾಯ್ ಹೇಳತ್ತಾರ. ಸಾಕು ಬಿಡಿರಿ. ಇಟ್ಕೊ ನೋಡ, ಎಷ್ಟು ಪಾಸ್ಲಿ ಇಟ್ಕೋತಾರ ನೋಡ್ರಿ ಯಾರು. ರಾಣವ ಪ್ರಗಟ್ ಮೇವ ಐತ್ಲೆ. ಇಲ್ಲೇ ಮಾಡಕ್ ಹೋಗ, ಇಲ್ಲಿ ಹೋಗುದಿಲ್ಲ. ಹಾದಿ ಎಲ್ಲ ಚಲೋ ಇಲ್ಲ ಅದು ಹಾದಿ. ಹಂಗೆ ಯಾಕ ನಡಿ ಗೊಂಜ ಕಾಂತೈತಿ. ನಾ ಹಾಕಿ ಹೋದಾಕ ಹೊಳ್ಳಿ ಬಂದೇ ಇಲ್ಲ ಇಲ್ಲಿ. ಗೊಂಜಾಳ ಹಾಕಿ ಹೋದಾಕ ಹೊಳ್ಳಿ ಬಂದೇ ಇಲ್ಲ ಯಾಕನ. ಹಾಂ ಹ್ಞೂ ಈ ಪಟ್ಟಿ, ಈ ಪಟ್ಟಿ, ಈ ತಳಗಿನ ಪಟ್ಟಿ ಶೇಂಗಾ ಹಾಕ್ಯಾರ. ಹಾಂ, ಹ್ಞೂ. ಗೊಂಜಾಳ ನಮ್ಕಿಂತ ಉದ್ದ ಐತತ್ ಮಾಡಿದನ್ನ. ಇನ್ನೂ ಇಟ ಐತ್ ಪಾಪ. ಈಗ ನಾಳೆ ಮಾಸಿಗೆ 2 ತಿಂಗಳಾತು ಹಾಕ್ಯದ. ಯಾರು ಎದ್ದೇ ಇಲ್ಲಪ್ಪ ಯಾಕೋ. ಹ್ಞೂ. ಅಕ್ಕ ಇವತ್ತ ಏರಿ ಬಾ. ಹೆಂಗ್ ಕಾಣ್ ಎಲ್ಲ ಫುಲ್ ಹಸಿರು ಹಸಿರು. ಹುಡುಗರು ತೆಗಿಲಿ ಇಟಂಗಿ ಎಟ್ ಹೊಡ್ದಾರು. ಇಲ್ಲಿ ಯಾರು ಬಿಡ್ತಾರ? ಇಲ್ಲಿ ಯಾರ ಯಾರು ನೋಡಲ್ಲಿ ಮೋದಿನ ಬಿಡ್ತಾರ. ಇಬ್ರು ಇಡತ್ತಾರಲ್ಲ, ಇಬ್ರು ಎರಡು ಸಾಟದ ಅವರು. ಅವ್ರಿಗೊಂದು ಕಡ್ಡ, ಅವ್ರಿಗೊಂದು ಕಡ್ಡ ಮಾಡ್ಯಾನ ಸ್ವಾಮೀಜ.
ಇಲ್ಲ.
ಹ್ಞೂ.
ತಳಗು ಬಿಡ್ತಾರ, ಯಾವ ಜಾಗ ಆದ್ರ ಮತ್ತೆ ಮ್ಯಾಲ ಬಿಡ್ತಾರ.
ಇವೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಲ್ಲ.
ಇಲ್ಲಿ ಎಲ್ಲ ಮಾನ್ ಬನಾನ.
ಗುಡ್ಡೆಲ್ಲ ಹಸ್ರ. ಹಾಂ.
ಇಲ್ಲಿ ಎಲ್ಲ ಮಾನ್ ಬನಾಲ.
ಹ್ಞೂ, ಮನೆ ಬನ್ನಲ್ಲ ಇದು.
ಚುಕ್ಕಾನ ಗಿಡ.
ಹ್ಞೂ, ಎಲ್ಲಿ ಕೆರೆ ಐತೆಕ? ಗೊತ್ತೇ ಇಲ್ಲ.
ಇದ್ರಕ ಏನೋ ಅಂದ್ರಲ್ಲಪ್ಪ.
ಇಲ್ಲೊಂದು ಮನೆ ಆಗತ್ತೈತ್ಲ, ಆಗೈತೆ ಎಲ್ಲ, ಮುಗೀತು ಎಲ್ಲ ಅದು. ಹರಿ ಹರಿ, ಬಡ ಬಡ ಹರಿ. ಪಲ್ಯ ಹರಿಯಾಕ ಬಂದದ ನಾವು ಇವಾಗ.
ಇಲ್ಲ.
ಪರ್ಪುನಗರ್ ಊರು ಹೆಂಗೆ ಕಾಣ್ತೈತಿ ನೋಡ್ರಿ ಇಲ್ಲಿಂದ್ರ. ಯಾಕೆ ಅಲ್ದ ಟಾಕೆ ಕಡೆ ನಡಿ.
ಹೇಳಿಲ್ಲ.
ಪಲ್ಯ ನೋಡು, ಪಲ್ಯ ಪಲ್ಯ ಹರ್ಕೊಂಡೋಗಾಕ ಬಂದದ ನಾವು ಇವಾಗ.
ನೋಡಕ್ ನೀರ್.
ಹ್ಞೂ, ಏನು?
ಇಲ್ಲ, ಐತ್ಲೆ ಸಕ್ಕರೆ
ಎಲ್ಲಾರು ಮುಂದಾರು, ನಮ್ಮ ಪೂಟ ಬೈಕಿನ ಹಿಂದದ್ದು ಏನು ನಿಗುದ ಇಲ್ಲ. ನಡ್ಯಾಕು ನಿಗುದಿಲ್ಲ, ಕುಳು ತಿನ್ನಾಕ ನಿಗಂಗಿಲ್ಲ, ನಡ್ಯಾಕು ನಿಗುದಿಲ್ಲ. ಯಾಕೆ ಇದನ್ನ ಇಲ್ಲೇ ಕಿತ್ಕೋ ಬಾ ಪುಟ್ ಸಾಕಾಸ. ನಾನಾ ತನಿ ಆಗಿರ್ಬೇಕು ಎಳಿದ ಎಳಿದ ನಾತನು. ಜವಾರಿ ಗೊಂಜಾಳ ಬಂದೈತಿ, 3 ತಿಂಗಳಿಗೆ ಬರ್ತೈತಿ ಅಂತ ಮಾಡಿದನ್ನ. ಕಡ್ಡ ಕಡ್ ಚುಚ್ಚೈತಿ ನಿಂಗ, ತೆಗಿನ ಬಾ. ಆಯ್ತು ಯಾಕ ಈಡೈತಲ್ಲ ಮತ್ತು ಆಗು ಅಟ್ಟು ಸುಮ್ಮ ಮತ್ತು ಈಟಿಟ ತೊಗೊಂಡು ಹೋಗಿ ಅಂದ್ಬಿಡ್ದು
ಮತ್ತೆ ಏನ್ ಹಾಕಿ 15 ಹರ್ಕೊರ್ ಬಿಟ್ಟು.
ಐತಿ. ಎಲ್ಲಿ ಕಾಣವತ್ತಲ್ಲ, ನಂಗೆ ಒಂದು ಕಾಣೋದಿಲ್ಲ.
ಅದನ್ನ ತಳಗನೆ ಹರ್ದಾರ.
ಹ್ಞೂ, ಐತ, ಹೇಳಿದೈತ.
ಅದೇ ಹರ್ಕೊ ಅದನ್ನ.
ಹ್ಞೂ, ಹುರ್ಕೊ ಅಲ್ಲಿ ಐತೆ ನೋಡು. ನಾ ಕರ್ಸಿ ಕರ್ಸಿ ಐತೆ ನೋಡು ತೆಗಿ. ಹೂ ಹೂ ಆಗೈತೆ ನೋಡು ನಡಿ.
ಹೂ ಆಗಿಲ್ಲ ಅದ.
ನಡಿ ಅದನ್ನ ಹರಿ.
ಹಾಯ್ ಹೇಳು. ಹಾಯ್ ಹೇಳು ನಾನು.
ಹಾಯ್.
ಇಲ್ಲಿ ಐತಮ್ಮ ನೋಡ.
ಎಲ್ಲಿತ್ತೆ?
ಇಲ್ಲ.
ಹುಳ ಇಲ್ಲಿ ಬಿಡ್ರಿ ಇಲ್ಲಿ.
ಕಡ್ಲಿ ಪಲ್ಯ ಏನೈತಿ ಇದ್ರಾಗ? ಹಾಂ, ಎಲ್ಲ ಬಡ್ಡಿ ಹೆಚ್ಚಿಗೆ ಹೋಗೈತೆ ಅದು.
ಇದೇನು? ಇಲ್ಲ ಅಲ್ಲೇ.
ಬಿಡ, ಅದು ಈಡಾಗುಲ್ ಬಿಡು. ಎಲ್ಲ ಬಡ್ಡಿಗೆ ಹೆಚ್ಚಿ ಕೊದ್ದ ಆಗ ಮಾಡ್ಯಾರ, ಹರಿದಾರು. ಏನು ಐತಿ, ಎಡ್ಡಾರ ಸಾಲು ಬಿಟ್ಟದಾರು ಇಲ್ಲ.
ಏ ತರ ಯಾಕೆ ಹೀಡಾತೈತಿ ನೀನ?
ಇಲ್ಲ ಐತ್ ಬಾ, ಇಲ್ಲಿ ಐತ್ ಬಾ.
ಹಾ.
ಇಲ್ಲಿ ಹರಿದಿಲ್ಲ ನೋಡು.
ಆ ಕಡೆ ಹರ್ದಾರ ಅವ್ರ.
ಹ್ಞೂ.
ಮೂರ್ನಾಲ್ಕು ಸಲ ಹರ್ದಾರ.
ನಾ ಅವ್ರಿಗೆ ದಳಗಳಿಗೆ ಹೇಳ್ದ ಬೇರೆ ಬಂದದು.
ಹೆಂಗೈತಿ?
ಹ್ಞೂ, ಮೂಲಂಗಿ ಉಳ್ದೈತಿ ನೋಡು.
ಬುಲಂಗಿ ಒದೈತಿ. ಅದ್ ಹೆಂಗ್ ಓದಿರ್ಬೇಕು? ತೆಗಿ ಬಿಡ.
ಇಟ್ಟು. ಹ್ಞೂ.
ಅಲ್ಲ, ಹಿಂಗ ಹಾಕ್ತಾಕ ನಾವು.
ಹ್ಞೂ, ನೀವು ಹಾಕ್ತಿರ್ತೀರಿ?
ಹಾ, ಹಾಳಿ ಹಾಕ್ತಾವ.
ಹ್ಞೂ, ಏನು ಹಾಕ್ಯಾರ ಮತ್ತೆ ಇಟ್ಟ?
ಕಡ್ಲಿ.
ಕಡ್ಲಿ ಪಲ್ಯನೇ ಬೇಕಾಗಿ ಹಾಕ್ಯಾರ ಅವ್ರು ಇಟ್ಟೆಲ್ಲ.
ಕಡ್ಲಿ ಪಲ್ಯ ಹರಿತಾರ.
ಹ್ಞೂ, ಹರ್ಕೋರಿ ಹರ್ಕೋರಿ. ಯಾಕೆ ಹರ್ಕೊಂಡು ನಮ್ಮನ್ನ ಬಿಟ್ಟು ಹೋಕಾಳ ನೋಡ್ರಿ. ಏನು ಹರ್ಕೋಲಿ?
ಕಡ್ಲಿ ಪಲ್ಯನಾ?
ಕಡ್ಲಿ ಪಲ್ಯ ಹರಿತನ. ಇದು ಈಡು ಆಗೋದಿಲ್ಲ, ಬಡ ಬಡ ಹರಿ ಯಾಕೋ ಆಗಂಗಿಲ್ಲ ಅದು.
ಹರಿಯ ಬರತ್ತೆ ಕಡ್ಲಿ ಪಲ್ಯ.
ಹ್ಞೂ, ಚೆಂಡಿ ಇಟ್ಟು ಹಿಂಗೆ ಚೆಂಡಿ ಚೆಂಡಿ ತಕೋದು.
ಅಕ್ಕ ಪಲ್ಯ ಆಗ್ಬೇಕಾಗಿ.
ಅದು ಹ್ಞೂ, ಇದ ಬಾರಿ ಆಕೈತಿ ಕಡ್ಲಿ ಪಲ್ಯ.
ಒಡ್ನೆ ಒಡ್ನೆ ಬರೋ ನಮಗ್ ಗೊತ್ತಾ?
ಹ್ಞೂ.
ಹಿಂಗ ಹಿಂಗ ಹಾಕ್ತಾನ ನೋಡಿ. ಇಲ್ಲಿ ಹಾಕ್ತಾನ, ಬರ್ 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 ಹಿಂಗ.
ಟಾಕೆ ಒಂದು ಹೆಂಗೆ ಮಾಡ್ಯಾರ ನೋಡ್ರಿ ಇಲ್ಲಿ, ದೊಡ್ಡ ಟಾಕೆ. ಎಲ್ಲ ಇದಾಗೈತಿ, ಹೊಲಸಾಗ್ಯಾವ ನೀರು. ಕಪ್ಪಿ ಮಾಸು ಗಟ್ಟಿದಾವ ಎಲ್ಲ ನೀರು. ಇಲ್ಲಿಂದನ ಹೊಲಕ್ಕೆ ಹೋಕೈತಿ, ಬೋರಿಂದ ಬಂದು ಇಲ್ಲಿ ಬೀಳ್ತೈತಿ ನೀರು. ನೀ ಬೇಡ, ನಡಿ ಆತ ಬಾ. ಅಲ್ಲೇ ಐತಿ ಬಾ, ಅದು ಎಲ್ಲಿ ಇರು, ಎಲ್ಲಿ ಐತಿ ಬಾ. ಮೊದಲು ಹಾಯ್ ಹೇಳು ಪುಟ್ಟ, ಹಾಯ್ ಹೇಳು, ಹಾಯ್. ಅದೇನು ಈಡು ಆಗೋದಿಲ್ಲ ಬರ್ರಿ.
ಇಬ್ರು ಹತ್ತು ನಡೆ.
ಬರ.
ಅದು ನಾ ಒಬ್ಬಾಕೆಲ್ಲ ರೋಗಿನ ಹರ್ದಂಗ ಮಾಡ.
ಎಟ್ ಹರ್ತಾರ ಇಲ್ಲಿ ರಗಡ್ ಇರ್ತೇರಿಂದ.
ಹಂಗ ಹರಿದ್ರೆ ಇಲ್ಲೇ ರಗಡತ್ತ. ನಾ ಸುಳ್ಳು ಹೋಗ್ಯಾಡ್ತಿ ಹೊಲ ಇಲ್ಲ.
ಕಂಡಿಲ್ಲ, ಅದು ಗೊತ್ತಾಗಿಲ್ಲ.
ಇನ್ನ ಹಂಗ ಮುಂದೆ ತಳಕ್ ಮುಟ್ಟದ ಇನ್ನ ಆತೈತಿ ನೋಡಿಲ್ಲ.
ಅವ ಅಟ್ಟೊಂದಿನ ಐತಿ.
ಬಾಳ ಐತಿ ನೋಡಿ ಕಡ್ಲಿ ಪಲ್ಯ.
ಅವಾಗಿಂದ ಹರಿದ್ರೆ ಹಿಟ್ಟಾಗೈತಿ
ಇಲ್ಲ, ಆಗಿಂದ ಹರಿದ್ರ ಒಂದ್ ತನ.
ನೋಡ್ರಿ.
ಈಗ ನಾನು
ದೊಡ್ಡದಾಗಿರ ಈಡಾಕಿತ್ತ ಅದು, ಸಣ್ಣದೈತಿ.
ಹಾಕಿದ್ರ.
ಅದನ್ನ ಸೋಸಾಕ ಒಂದು ತಾಸೇನು.
ಸೋಸೋದಕ್ಕ ಸೋಸೆಲ್ಲ ಇದೇಟೆ ಒಂದು. ಹಾ, ಅದ ಮಾಡಿ ಹೊಸ ವರ್ಷ ಇದ್ರ ಮಾಡಿದಾರ್ತ.
ಏನು ಓಪ್ಲಿಂಗ್ ರೇ?
ಹ್ಮ್ ಹ್ಮ್ ಆ ಹೊಸ ವರ್ಷ.
ಹಾಂ, ಏನು ಮಾಡಿದಾರ ಅದನ್ನ? ಯಾ ಮನಿ ಯಾವ ಎದಕ್ಕೆ ಮಾಡ್ಯಾರ?
ಅದಾರ್ತಾರ ಸಾಲ.
ಎದಕ್ಕೆ ಮಾಡ್ಯಾರ ಅದನ್ನ ಅಲ್ಲಿ? ಕೋಳಿ ಫಾರಂ ಮೇಲೆ ಕಟ್ಟೈತ್ರಿ ಅಲ್ಲೇ. ಹ್ಞೂ, ಕೋಳಿ ಫಾರಂ ಅಲ್ಲೇ ಚಾಲೋ ಐತ್ರಿ ಅದು ಕೋಳಿ ಫಾರಮ್
ಇದ
ಅದು. ಹ್ಞೂ.
ಆ ಹೊಸ ಹೊಸ ಆಡಿ ಬರ್ತೈತಿ ನಾ ಬಂದು ಅಂತ.
ಹೋಗುತ್ನ್ಯಾಗ ಹತ್ತಕ್ಕಾಗೋದಿಲ್ಲ, ಹೋಗು ಇಳಿತ್ನ್ಯಾಗ ಈಗ.
ಬರ್ತಾ ಹೆಂಗ ಇಳಿ ಇಳಿ ನೀರ್ನಾಗ ಅದಲ್ಲ ಇಲ್ಲಿ. ಹಂಗ ಹೊಡ್ ಬರ್ತೈತಿ.
ಇಲ್ಲೆಲ್ಲ ಶೇಂಗಾ ಇತ್ತು.
ಹೊಲಕ್ಕೆ ಏನಾಗಿರಕ?
ಇಲ್ಲಿ ಶೇಂಗಾ, ಮೇಲಿನ ಕಟ್ಟಿಗೆ ಶೇಂಗಾ ಹಾಕಿದ್ರು.
ಅಂದ್ರ ಈಕಿ ಇರ್ತಿರ್ಬೇಕಲ್ಲ ಹೈಟ್ನಾಗ.
ನೋಡು, ಕುಣಿಯೋದಾಗ ದಾವನ.
ಇದ್ದು ಅಂದ್ರೆ ಆಯ್ತು.
ಆಯ್ತು, ಕರ್ಕೊಂಡ್ ಬರ್ತಾಳ ನೋಡಿ, ಕುಣಿಯೋದಾಗ ದಾವನ.
ಯಾಕೆ ಬಿಟ್ಟಾರ? ನೀ ಹರ್ದಿರಿ ಅವನ್ನ.
ಹ್ಞೂ, ನಾವು ಹರಿದಿಲ್ಲಕ್ಕ.
ವಾ ಬೇಕಲ್ಲ.
ಹಾಂ, ಹ್ಞೂ, ಇದು ಬೇಕು.
ಯಾರ ನೀವು?
ಇದ್ರ ಗೊತ್ತಾಕಿತ್ ಬಿಡ, ಇರ್ಲಿ ಆಮೇಲೆ.
ನೀವ್ ಹೆಂಗ್ ಕಿತ್ತರಿ? ಯಾಶ್ ಕಿತ್ತರ?
ಹ್ಞೂ.
ಕಾಯಿ ಈಟಿ ಬೀಳ್ತಾವ.
ಹ್ಞೂ. ಅಯ್ಯೋ, ಇಬ್ಬರು ಎತ್ಕೊಂಬರತ್ತಾರ ಅಣ್ಣ. ನಮ್ಮ ಪುಟ್ಟನ ಇವು ಮತ್ತೆ ಯಾರ ಆಕಿ ಗುಂಡಿ ಹೆಸ್ರೇನ?
ಲಕ್ಷ.
ನಕೋಶ.
ಭಾಗ್ಯಶ್ರೀ ಹೆಸ್ರಲ್ಲ.
ಇಲ್ಲಿಂದ್ರ ಉಳುಕಿ ಹುಳ್ಯಾರ ನೋಡಿ ಮತ್ತೆ ಅವ್ರು.
ವಾ.
ತೆಗಿಲ.
ಸತ್ ಸಾಕು.
ಇಲ್ಲಿ ಗೊಂಜಾಳ ಹಾಕಿರ.
ಆ.
ಇಲ್ಲಿ ಗೊಂಜಾಳ ಹಾಕಿರ.
ಒಟ್ಟ ಆ ಪಟ್ಟಿಂದ ಲಾಸ್ಟ್ ಪಟ್ಟಿಂದ ಹಿಡ್ದು ಮಟ ಇವ್ರದ.
ಹ್ಞೂ, ಮಾಡಿದಾರ ಅದ ಹೊಲ.
ಆ?
ಹೊಲ ಮಾಡಿದಾರ ಇದನ್ನ.
ಬ್ಯಾರೆದಾರ್ದು.
ಹ್ಞೂ, ಕಬ್ಬು ಹಿಂಗಾರ ಇದೇನು ಬಾದ ಏನು?
ಏನ ಅದು ತಿನ್ನೋ ತಿನ್ನೋ.
ಏನಕ್ಕ? ಹ್ಞೂ, ಈಗ ಚಾರ್ಜ ಐತೆ. ಈಗ ಮಾಡ್ಕೊಂತೀರಿ ಸೋಸ್ರಿ ಮಾಡ್ರಿ. ಹ್ಞೂ, ಎಳೆ ಮಾಡಿ ಪಿಲ್ಯರ್ ಕಟ್ಟಾಕ.
ಹೋಗಿ ಯಾಕೆ ಸೋಸ್ತಾ ಅಂತ ಇಲ್ಲಿ ಊಟ ಮಾಡ್ತಾನೆ.
ಆಕೆ ಕಾಣತ್ತಾವಲ್ಲ ಅನ್ನವ.
ತಿನ್ನಾಕ ಬರ್ಬೇಕಲ್ಲ ಏನೋ.
ಹ್ಞೂ, ಕಬ್ಬು ಕಡಿಯಾರ ಸಿಗುವಾರು, ಅದಕ್ಕೆ ಹಿಂಗೆ ಹಾಕೊಂಡು ಕೂತೈತೆ ಅದ.
ಹಿಡ್ದು.
ಶಿವನಿ ಎಲ್ಲ ಒಣಗಿ ಎಲ್ಲ ಬಾಗಿರ್ಬೇಕು, ಎಲ್ಲ ರಸ ಹೋಗಿರ್ಬೇಕು.
ರಸ ಏನ್ ಮಾಡ್ತೀವಿ? ಸಾಕಾರ ಹೆಂಗೈತೆ ಅಂತೀರಿ?
ಇಲ್ಲೆಲ್ಲ ಆಡ ಮೇಯಿಸ್ತಿದ್ವು ನಾವು ಅವಾಗ. ಕಟ್ಟಿಗೆ ಇಲ್ಲೇ.
ಕಟ್ಟಿಗೆ ಮಾಡ್ಕೊತೀರಿ ನೀವು ಬಿಸಿಲು?
ಹ್ಞೂ, ಇದ್ರಾಗ ರಗಡ್ ಒಣಗಿರ್ತಾವ. ಈಗ ಹೆಂಗೆ? ಈಗ ಹೆಂಗೆ? ಹಾಂ, ನಾವಲ್ಲಕ್ಕ ಇಬ್ಬರು.
ಬರ್ತಾನ.
ಏ, ಇಬ್ಬರು ಬರ್ತೀವಿ, ಒಬ್ಬಕ್ಕೆ ಬಿಡಂಗಿಲ್ಲ.
ಜರ ಹೋಗ್ತಿರ್ಬೇಕ.
ಹ್ಞೂ, ಈಗ ಹೆಂಗೆ ಅಲ್ಲಿ ಗಿಡ ಇದಾಗೈತ್ಲೆ, ಮುರ್ಕೊಂಡು ಬಿದ್ದಿರ್ತಾವ, ಇಲ್ಲೆಲ್ಲ ಇರ್ತಾವ.
ಚಂದ್ರಂಗೆಲ್ಲ ಕರ್ಕೊಂಡು ಹೋಗ್ತಾನ.
ಹ್ಞೂ.
ಜೋಕಾಲಿ ಆಡೋಂಗೈತೆ ಅಂದ್ಯಾ? ಗಾಡಿ ಬತ್ ನಡಿ. ಇಟಂಗಿ ಹೋಗ್ಯಾರ ಬಿಟ್ರ ನಿಂತದಾರ ಅಕ್ಕ, ಏನು ಕಟ್ಟಿಗೆ ಹಾಕತ್ತಾರ? ನಮ್ಮ ಮಧುನ ಸಂಬಂಧ ಉರಿ ಹೆಚ್ಚಿದ್ದು ಇನ್ನೂ ಕತ್ಲೈತಿ, ಎದ್ದು ಬಂದದ. ಎಷ್ಟು ಮನಗಿಸ್ರು ಮನಗಲಿಲ್ಲ, ಕರ್ಕೊಂಬಂದದು. ಉರಿ ಹೆಚ್ಚಿ ಕಾಸ್ಕೋಕ್ ಮಧು ಕಾಸ್ಕೊತ್ಕೊಂಡಿರ್ತಾ ಆತ. ಇಲ್ಲ ಸುಳ್ಳ ಕಿರಿಕಿರಿ ಮಾಡತ್ತಾಳ ನಮ್ಮ ಮಧು. ಮಧು, ಹಿಂಗೆ ಕೂತ್ರೆ ಯಾವಾಗ ರೆಡಿ ಬಿಡುದಪ್ಪ ಮಧು? ಚಿನ್ನ ಅವ್ರೇ, ಚಿನ್ನ ಅವರೇ. ಇಂಥ ತಂದೆ ಏಳು ಅದಕ್ಕೆ ಬೇಕು ಆಮೇಲೆ ಇವಕ್ಕೆ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ ಗೈಸ್. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೆ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅನ್ಕೊಂಡಿರೋದು ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಲಿ ನಡೀಲಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ ಗೈಸ್. ನಮ್ಮ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ನಮಗೂ ಸಪೋರ್ಟ್ ಮಾಡಿ. ಬಾಯ್ ಮಧು, ಬಾಯ್, ಹಾಯ್, ಬಾಯ್. Bye guys.
Bye guys.